ನಮಸ್ಕಾರ. ಧರ್ಮ ಮತ್ತು ಕರ್ಮ ಇವೆರಡರ ಬಗ್ಗೆ ಬಹಳಷ್ಟು ಸಾರಿ ಮಾತಾಡೀನಿ, ಆದರೂ ಇನ್ನೊಂದು ಸ್ವಲ್ಪ ಹೇಳ್ಬೇಕನ್ಸ್. ಯಾಕಂದ್ರೆ ಎಷ್ಟು ಹೇಳಿದರೂ ಮುಗಿಲಾರ್ದ ವಿಷಯಗಳು ಇವು. ಹಂಗೆ ಹೊಸ ಹೊಸ ಹೊಳವುಗಳು ನನಗೆ ಕಾಣ್ತಾವ, ಹೊಸ ಹೊಸ ಆ ಮಗ್ಗಲುಗಳು ಕಂಡದ್ದನ್ನು ಹೇಳ್ಬೇಕಂತ ಅನ್ನಿಸ್ತು. ಧರ್ಮ ಮತ್ತು ಕರ್ಮ ಇವೆರಡೂ ಉದ್ದೇಶಗಳೊಂದಿಗೆ ಬಹಳ ಸಂಬಂಧ ಹೊಂದಿದೆ. ನಾವು ಏನ್ ಆಲೋಚಿಸ್ತೀವಿ, ಏನ್ ಕೆಲಸ ಮಾಡ್ತೀವಿ, ನಮ್ ವರ್ತನೆ ಏನಿರ್ತದ ಅದರಿಂದ ಒಂದು ಉದ್ದೇಶ ಇರ್ತದೆ. ನಮ್ಮ ಎಲ್ಲ ಆಲೋಚನೆಗಳ ಹಿಂದೆ ಒಂದು ನಿರ್ದಿಷ್ಟ ಉದ್ದೇಶ ಇರ್ತದೆ. ಉದ್ದೇಶವಿಲ್ಲದ ನಮ್ಮ ಆಲೋಚನೆ ಇರೋದಿಲ್ಲ, ಮತ್ತ ಯಾವ ಕೆಲಸನೂ ಇರೋದಿಲ್ಲ. ನಮ್ಮ ಎಲ್ಲಾ ಕೆಲಸದ ಹಿಂದಲೂ ಒಂದು ಉದ್ದೇಶ ಇರ್ತದ, ಮತ್ತು ನಮ್ಮ ಎಲ್ಲ ಆಲೋಚನೆಗಳ ಹಿಂದನೂ ಒಂದು ಉದ್ದೇಶ ಇರ್ತದೆ. ಕೆಲವೊಂದು ಸಂದರ್ಭದಲ್ಲಿ ಉದ್ದೇಶವಿಲ್ಲದೆ ನಾವು ಕೆಲಸ ಮಾಡ್ತೀವಿ, ಅದು ಬಹಳ ಅಪರೂಪದ ಸಂದರ್ಭಗಳು. ಉದ್ದೇಶ ಇಲ್ಲದೆ ಕೆಲಸ ಮಾಡುವಂಥದ್ದು ಬಹಳ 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 ಅಪರೂಪದ ಸಂದರ್ಭ ಅದು. ಅಂಥದ್ದು ಕೆಲವೇ ಜನರ ಜೀವನದಲ್ಲಿ ಕೆಲವೇ ಸಲ ಬಂದಿತ್ತು. ಉದ್ದೇಶರಹಿತರಾಗಿ ನಾವು ಆಲೋಚಿಸುವುದು ಮತ್ತು ಕೆಲಸ ಮಾಡೋದು ಬಹಳ ಬಹಳ ಅಪರೂಪದಲ್ಲಿ ಅಪರೂಪ. ಆದರೆ ಸಾಮಾನ್ಯವಾಗಿ ಎಲ್ಲ ಕೆಲಸದಿಂದಲೂ ಒಂದು ಉದ್ದೇಶ ಇರ್ತದ, ಒಂದು ನಮಗೊಂದು ಏನೋ ಒಂದು ಆಲೋಚನೆ ಇದ್ದೇ ಇರ್ತದೆ. ಉದ್ದೇಶವಿಲ್ಲದೆ ಯಾವ ಕೆಲಸ ಮಾಡೋದಿಲ್ಲ, ಆಲೋಚನೆನೂ ಮಾಡೋದಿಲ್ಲ. ಕೆಲವೊಂದ್ಸಲ ನಮ್ಗೆ ಆಭಾಸ ಆಗ್ತದೆ, ನಿರುದ್ದೇಶಪೂರ್ವಕವಾಗಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಇದರಿಂದ ಯಾವುದೋ ಉದ್ದೇಶ ಇಲ್ಲ. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅಲ್ಲಿ ಸಿಗ್ತದೆ ನಮ್ಗೆ. ಸೂಕ್ಷ್ಮ ಇರ್ತದೆ, ಸ್ಥೂಲವಾಗಿ ಇರೋದಿಲ್ಲ, ಸೂಕ್ಷ್ಮವಾದ ಉದ್ದೇಶ ಉಂಟು. ಅಂತ ಸಂದರ್ಭದಲ್ಲಿ ಉದ್ದೇಶರಹಿತ ಕೆಲಸವನ್ನ ಶುರುವಾಗಿರ್ತದೆ. ಆದ್ರೆ ಹಂಗಲ್ಲ, ಅದು ಈ ಪ್ರತಿಯೊಂದು ಕೆಲಸದಿಂದಲೂ ಪ್ರತಿಯೊಂದು ಆಲೋಚನೆಯಿಂದ ಒಂದು ಉದ್ದೇಶ ಇದ್ದೇ ಇರ್ತದ. ಮತ್ತೆ ಇಲ್ಲಿ ಉದ್ದೇಶಕ್ಕೂ ಧರ್ಮಕ್ಕೂ ಏನ್ ಸಂಬಂಧ, ಉದ್ದೇಶಕ್ಕೂ ಮತ್ತು ಕರ್ಮಕ್ಕೂ ಏನ್ ಸಂಬಂಧ ಅನ್ನೋದೊಂದು ಪ್ರಶ್ನೆ ಬರ್ತದೆ. ನೋಡ್ರಿ, ಬಹಳಷ್ಟು ಸಂಬಂಧ. ಉದ್ದೇಶಕ್ಕೂ ಮತ್ತು ಧರ್ಮಕ್ಕೂ ಬಹಳಷ್ಟು ಸಂಬಂಧ ಆತ, ಕರ್ಮಕ್ಕೂ ಉದ್ದೇಶಕ್ಕೂ ಬಹಳ ಸಂಬಂಧ. ನಮ್ಮ ಉದ್ದೇಶಗಳು ರೂಪುಗೊಳ್ಳದೆ ನಮ್ಮ ಆಲೋಚನೆಗಳಿಗೆ ಮೂಲವಾಗಿ. ನಾವು ಏನನ್ನ ಬಯಸ್ತೀವಿ, ಯಾವ ರೀತಿ ವ್ಯಕ್ತಿತ್ವ ನಮ್ದಿರ್ತದ, ಅದೇ ರೀತಿ ಉದ್ದೇಶಗಳು ನಮ್ಮ ಇರ್ತವೆ.
ನಮ್ಮ ವ್ಯಕ್ತಿತ್ವ ಮತ್ತು ನಮ್ಮ ಬಯಕೆಗಳಂತೆ ನಮ್ಮ ಉದ್ದೇಶಗಳು ಇರ್ತಾವ, ಅದಕ್ಕೆ ತಕ್ಕಂಗೆ ಕೆಲಸಗಳಿರ್ತಾವ, ಆಲೋಚನೆಗಳಿರ್ತಾವ. ಉದ್ದೇಶ ಒಳ್ಳೇದಾಗಿತ್ತು, ಧರ್ಮ ಎಂದೂ ನಮ್ಮ ಕೈ ಬಿಡೋದಿಲ್ಲ. ಅವಾಗ ಧರ್ಮ ಸತ್ಯವಾಗ್ತದ. ಇನ್ನು ಉದ್ದೇಶ ಕೆಟ್ಟದಿತ್ತು, ಅಲ್ಲಿ ಧರ್ಮ ಏನದು ಕರ್ಮ ಇರ್ತದ, ಅದು ಕಾಡದೆ ಬಿಡಲ್ಲ. ಉದ್ದೇಶ ಒಳ್ಳೇದಿತ್ತು ಅಲ್ಲಿ ಧರ್ಮ ಇರ್ತದ, ಉದ್ದೇಶ ಕೆಟ್ಟದಿತ್ತು ಅಲ್ಲಿ ಧರ್ಮ ಇರಲ್ಲ, ಕರ್ಮ ಇರ್ತದ. ನೋಡ್ರಿ, ಧರ್ಮ ಕರ್ಮ ಎರಡು ಒಟ್ಟಿಗೆ ಇರೋದಿಲ್ಲ. ಒಳ್ಳೆ ಉದ್ದೇಶದಲ್ಲಿ ಧರ್ಮ ಇದ್ದರೆ ಕೆಟ್ಟ ಉದ್ದೇಶದಲ್ಲಿ ಕರ್ಮ ಇರ್ತದೆ ಅಷ್ಟೇ. ನಮ್ಮ ಸ್ವಾರ್ಥಕ್ಕಾಗಿ ನಾವು ಅನೇಕ ಜನರಿಗೆ ಮೋಸ ಮಾಡುವ ಒಂದು ಉದ್ದೇಶ ನಮ್ದಿರ್ತದ, ಒಂದಿಷ್ಟು ನಮ್ದು ಲಾಭ ಮಾಡ್ಕೋ ಉದ್ದೇಶ ಇರ್ತದ. ಒಂದ್ ಸಣ್ಣ ಮಕ್ಕಳ ಹಿಡ್ಕೊಂಡು ನೀವು ಒಂದು ಏನೋ ಒಂದು ಸಿಹಿ ತಿಂಡಿ ನಮಗ್ ಸಿಕ್ಕಿರುತ್ತದ, ನಾಲ್ಕು ಮಂದಿ ಹಚ್ಕೊಂಡು ತಿನ್ಬೇಕಾಗಿರ್ತದ. ಅವಾಗ ನಮ್ದು ಹೋಗ್ತೈತೆ ಪಾಲು ಬೇರೆನೆ ಮಾಡ್ತೀವಿ ನಾವು, ಸ್ವಲ್ಪ ಉತ್ತಮವಾದದ್ದು ನಮ್ ಕಡೆಗೆ ಮಾಡ್ಕೊಂತೀವಿ, ಇಲ್ಲ ಒಂದು ಪ್ರಮಾಣ ಒಂದಿಷ್ಟು ಹೆಚ್ಚಿನ ನಮ್ ಕಡೆಗೆ ಮಾಡ್ಕೊಂತೀವಿ. ಪಾಲು ಹಂಚಿಕೊಡುವಂತ ಸಂದರ್ಭದಲ್ಲಿ ವ್ಯತ್ಯಾಸ, ಅಲ್ಲಿ ಉದ್ದೇಶ ನಮ್ಗೆ ಚೂರು ಹೆಚ್ಚಿಗೆ ಇರ್ಲಿ ಅನ್ನೋದು, ಒಳ್ಳೇದು ನಮಗೆ ಸಿಗ್ಲಿ ಅನ್ನೋದು. ಯಾರು ಸ್ವಲ್ಪ ಮಪ್ಪು ಇರ್ತಾರ, ಯಥಾರ್ಥ ಇರ್ತಾರ, ಅವ್ರಿಗೆ ಎಂಥದ್ದು ಕೊಟ್ಬಿಡ್ತೀವಿ. ಇದು ಮಕ್ಕಳ ಇಂದ ನಾವು ಮುದುಕರವರೆಗೂ ನೋಡಕ್ ಸಾಧ್ಯ ಅದ ಎಲ್ಲರಲ್ಲಿ ಕೂಡ. ಅಲ್ಲಿ ಉದ್ದೇಶ ಏನು, ನನಗೆ ಒಳ್ಳೇದ್ ಸಿಗ್, ಬ್ಯಾರೆಯವ್ರಿಗೆ ಹೆಂಗೆ ಆಗಬೇಕು, ಈ ರೀತಿ ಉದ್ದೇಶಗಳು ನಮ್ಮಲ್ಲಿ ಇರ್ತಾವ. ಇನ್ನು ನಾವು ಕೆಲವೊಂದ್ಸರಿ ಉತ್ತಮ ಉದ್ದೇಶಗಳಿಂದ ಉತ್ತಮ ಕೆಲಸಗಳನ್ನ ಮಾಡಕತ್ತೇವಂದ್ರ ಅದು ಧರ್ಮದ ಕೆಲಸ ಅನ್ಸ್ತದ. ಅದರಿಂದ ಸಮಾಜಕ್ಕೆ ಒಳ್ಳೇದಾಗ್ತದ, ನಮಗೂ ಒಳ್ಳೇದಾಗ್ತದ, ನಮ್ಮ ಮಕ್ಕಳಿಗೂ ಒಳ್ಳೇದಾಗ್ತದ. ಯಾಕಂದ್ರ ತಂದೆ ತಾಯಿ ಮಾಡುವ ಪುಣ್ಯದ ಫಲ ಮಕ್ಕಳಿಗೆ ಸೇರ್ತದ, ಅದನ್ನು ಒಂದು ಆಸ್ತಿ ಇದ್ದಂಗ ಅವ್ರಿಗೆ ಒಳ್ಳೇದಾಗ್ತದ. ತಂದೆ ತಾಯಿ ಮಾಡುವ ಕೆಟ್ಟ ಕರ್ಮದ ಫಲನು ಮಕ್ಕಳಿಗೆ ಪಾಲು ಸಿಗ್ತದ, ಅವ್ರ ಜೀವನನೂ ಕೆಟ್ಟ ಹೋಗ್ತದ. ಇಲ್ಲಿ ಧರ್ಮದ ಮೂಲಕ ಗಳಿಸಿದ್ದು ಮಕ್ಕಳಿಗೂ ಸಿಗ್ತದ, ಕರ್ಮದ ಮೂಲಕ ಗಳಿಸಿದ್ನು ಮಕ್ಕಳಿಗೆ ಸಿಗ್ತದ. ಕೆಟ್ಟ ಉದ್ದೇಶಗಳನ್ನ ಮನಸ್ಸಿನಲ್ಲಿ ಬರ್ತಾವ, ಇಲ್ಲಂತಲ್ಲ, ಬರ್ಲಾಕ ಹೌದು. ಆದ್ರೆ ಅವಾಗ ಸ್ವಲ್ಪ ಎಚ್ಚರಾಗಿ ಅವುಗಳಿಂದ ನಾವು ದೂರ ಆಗ್ತ ದೂರ ಆದೆವು ಅಂತಂದ್ರ ಅವಾಗ ನಾವು ಮಾಡೋ ಕೆಲಸ ಎಲ್ಲ ಒಳ್ಳೇದೇ ಐತೆ. ಯಾಕಂದ್ರೆ ಕೆಟ್ಟ ತಂದೇವಂದ್ರೆ ಒಳ್ಳೇದೇ ಉಳಿತದ, ಒಳ್ಳೇದು ಉಳಿತಂದ್ರ ಅವು ಧರ್ಮದ ನೆಲೆಯಲ್ಲಿ ನಾವು ನಿಂತಿರ್ತೀವಿ.
ಅದರಿಂದ ಒಳ್ಳೇದಾಗ್ತದೆ. ಮನಸ್ಸನ್ಮೇಲೆ ಅಲ್ಲಿ ಒಳ್ಳೇದ್ನೂ ಬರದೆ, ಕೆಟ್ಟದ್ನೂ ಬರದೆ. ಈಗ ಹೊಳಿ ಅದ ಅಂದ್ರ ಮಳಿ ಬಂತಂದ್ರ ರಾಡಿ ನೀರು ಬರದೆ, ತಿಳಿ ನೀರುನು ಬರದೆ. ರಾಡಿ ನೀರು ತಿಳಿ ನೀರು ಎಲ್ಲವೂ ಬರ್ತಿರ್ತದ. ನದಿ ಭೇದ ಭಾವ ಮಾಡಲಾರ್ದೆ ಎಲ್ಲ ತೊಗೊಂಡ್ ಹೋಗ್ತದ. ಹಂಗ ನಮ್ಮ ಮನಸ್ಸಿನಾಗೂ ಕೊಳಕು ವಿಚಾರಗಳು ಬರ್ತಾವ, ಸ್ವಾರ್ಥ ಆಲೋಚನೆಗಳು ಬರ್ತಾವ, ಕೆಟ್ಟ ಉದ್ದೇಶಗಳು ಬರ್ತಾವ ಬರ್ತಾವ ಬರ್ಲಾಕ ಬಂದಂತ ಸಂದರ್ಭದಲ್ಲಿ ಎಚ್ಚರದಿಂದ ಅವುಗಳನ್ನ ಹರಿದು ಹೋಗಕ್ ಬಿಟ್ಬಿಡ್ಬೇಕು. ಚಲೋ ವಿಚಾರಗಳೇನಿರ್ತಾವ, ಅವು ಗಟ್ಟಿ ಏನಿರ್ತಾವ, ಅವುಗಳನ್ನ ನಾವು ಹಿಡಿದಿಟ್ಕೊಳ್ಬೇಕು, ಅವುಗಳನ್ನ ಸಾಕಾರ ಮಾಡ್ಬೇಕು. ಇವುಗಳನ್ನ ಸಾಕಾರ ಮಾಡೋದಲ್ಲ. ಒಂದಿಷ್ಟು ಬೇರೆಯವ್ರಿಗೆ ಒಳ್ಳೇದನ್ನ ಬಯಸ್ಬೇಕೇ ಹೊರತು ನಮ್ಗಾಗಿ ನಾವು ಹೆಚ್ಚು ಒಳ್ಳೆ ಬಯಸೋದ್ ಬೇಕಾಗಿಲ್ಲ. ಯಾಕಂದ್ರೆ ನಾವು ಬೇರೆಯವ್ರಿಗೆ ಒಳ್ಳೇದು ಬಯಸಿದ್ರೆ ನಮ್ಗೆ ಒಳ್ಳೇದ್ ತನ್ನಾಗೆ ಆಗ್ತದ. ಹೆಚ್ಚಿನ ನಾವ್ ಎಷ್ಟು ಬಯಸಿರ್ತೀವಿ ಅದ್ರ ದುಪ್ಪಟ್ಟು ನಮ್ಗೆ ಒಳ್ಳೇದಾಗ್ತದ. ಕೊಟ್ಟಿದ್ದು ಬರೀಬೇಕ, ಎಲ್ಲಿಗೆ ಹೋಗ್ತದ? ಹೋಗೋದೆ ಬರ್ತದ. ಅದಕ್ಕ ಉದ್ದೇಶ ಒಳ್ಳೇದಾಗಿ ಉದ್ದೇಶ ಒಳ್ಳೇದಾಗ್ತು ಧರ್ಮ ನಮ್ಮನ್ನ ಕಾಪಾಡ್ತದ. ಉದ್ದೇಶ ಕೆಟ್ಟದಾಗಿತ್ತು ಕರ್ಮ ನಮ್ಮ ಕೈ ಬಿಡ್ತದ, ಕಾಡಿಸ್ತದ. ಧನ್ಯವಾದಗಳು.